Hi, hello all K C E T aspirants, welcome to NEET K C E T Navigator. ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. U G C E T ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸಿದಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಮುಖ್ಯ ಮಾಹಿತಿಯನ್ನ ಕರ್ನಾಟಕ ಪರೀಕ್ಷೆ ಪ್ರಾಧಿಕಾರ ಕೊಟ್ಟಿದೆ. ಜುಲೈ ಹತ್ತೊಂಬತ್ತನ ಹತ್ತೊಂಬತ್ತರವರೆಗೆ ಆಪ್ಷನ್ ಎಂಟ್ರಿ ದಿನಾಂಕವನ್ನ ವಿಸ್ತಾರ ಮಾಡಿದೆ. ನಿಮಗೆ ಆಸೆ ಇರುವಂಥ ಎಲ್ಲ ಕಾಲೇಜಸ್ಸನ್ನು ಸೇರಿಸಬಹುದು. ಯಾರು ಆಪ್ಷನ್ ಎಂಟ್ರಿ ಇನ್ನೂ ಮಾಡಿಲ್ಲ, ಅವರು ಕೊನೆ ದಿನಾಂಕವರೆಗೂ ಕಾಯೋದಕ್ಕೆ ಹೋಗಬೇಡಿ. ದಯವಿಟ್ಟು ಇವತ್ತೇ ನಿಮ್ಮ ಸೈಬರ್ಸ್ ಹತ್ರ ಅಥವಾ ನಿಮ್ಮಲ್ಲಿರುವಂಥ ಲ್ಯಾಪ್ಟಾಪ್ಸಲ್ಲಿ ಆಪ್ಷನ್ ಎಂಟ್ರಿಯನ್ನು ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಹಂತ ನಿಮ್ಮ ಕರಿಯರ್ಗೆ ದಿಕ್ಕು ನೀಡ್ಕೊ ನೀಡುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ಗಮನಿಸಿ. ಏನಪ್ಪಾ ಅಂತಂದ್ರೆ, ಈಗಾಗಲೇ ನಿಮ್ಮ ಆಪ್ಷನ್ ಎಂಟ್ರಿ ಮಾಡಿದವರು ಕೂಡ ಅಥವಾ ಅಪೂರ್ಣವಾಗಿ ಹಾಕಿದವರು ಈಚೆ ಈಗ ಅವಕಾಶವನ್ನ ಉಪಯೋಗಿಸಿ ನಿಮ್ಮ ಆಯ್ಕೆಗಳನ್ನು ಸಂಪೂರ್ಣವಾಗಿ ಅಪ್ಡೇಟ್ ಮಾಡಿ. ನಿಮ್ಮ ಆಪ್ಷನ್ ಎಂಟ್ರಿ ಟುಡೇ ಈವ್ನಿಂಗ್ಗೆ ಮುಗಿಸಿ. ಟೆಕ್ನಿಕಲ್ ಎರರ್ ಅಥವಾ ಸರ್ವರ್ ಇಶ್ಯೂಸ್ ಆಗುತ್ತೆ. ಯಾಕೆ ಅಂತ ಅಂದರೆ, ಲಾಸ್ಟ್ ಮಿನಿಟ್ಸಲ್ಲಿ ಎಲ್ಲರೂ ಹೋಗುವಂಥ ಟೈಮಲ್ಲಿ ಟೆಕ್ನಿಕಲ್ ಇಶ್ಯೂಸ್, ಸರ್ವರ್ ಇಶ್ಯೂಸ್ ಇರುವಂಥ ಕಾರಣ ಇವತ್ತು ಸಂಜೆ ಅಷ್ಟೊತ್ತಿಗೆ ನಿಮ್ಮ ಆಪ್ಷನ್ ಎಂಟ್ರಿನ ಮುಗಿಸಿ ಟೈಮನ್ನು ಸೇವ್ ಮಾಡ್ಕೊಳ್ಳಿ. Please make sure to add all the colleges, even if it is your last option. Sometimes the seat comes from where you last least expect it. Final deadline ಏನಪ್ಪ ಅಂದರೆ ಜುಲೈ ನೈನ್ಟೀನ್. ಅದು ನಂತರ ಮತ್ತೆ ಅವಕಾಶ ಸಿಗುತ್ತದೆಯೋ ಇಲ್ವೋ ಗೊತ್ತಿಲ್ಲ. ಅದರಿಂದ wish you all the best for your future. ನಿಮ್ಮ ಇಂಜಿನಿಯರಿಂಗ್ ಕರಿಯರ್ಗೆ ಶುಭಾಶಯಗಳು. Thank you. ದಯವಿಟ್ಟು ಫಾಲೋ ಮಾಡಿ ಮತ್ತು ನಮ್ಮ ಶ್ರಮಕ್ಕೆ ಬೆಂಬಲ ನೀಡಿ. ನಿಮ್ಮ ಪ್ರೀತಿ, ಮೆಚ್ಚುಗೆ ನಮ್ಮ ಉತ್ಸಾಹವನ್ನು ಹೆಚ್ಚಿಸುತ್ತದೆ.